Hi, hello, welcome back to Tamanna Nadaf YouTube channel. So ಇವಾಗಂತೂ ನಮ್ಮ ಮನೆಯೊಳಗೆ ಏನು ಸ್ಪೆಷಲ್ ಆಗಕತ್ತೈತಪ್ಪ ಅಂತ ಹೇಳಿದ್ರೆ, ಇಲ್ಲಿ ಲಸ್ಸಿ ಮಾಡಕತ್ತಾರ್ರಿ ಸಾನಿಯಾ. ಮೊಸರು ಪ್ಯಾಕೆಟ್ ಇತ್ತು, ಮಸ್ತಾಗಿ ಜೆಪ್ಟೋ ಒಳಗೆ ಮೊಸರು ಪ್ಯಾಕೆಟ್ ಆರ್ಡ್ರ್ ಮಾಡ್ತಾಳ್ರಿ. ಅದೇನಪ್ಪ ಅಂತ ಹೇಳಿದ್ರೆ ಲಸ್ಸಿ ಮಾಡ್ತಾಳ. ಈಗ ಲಸ್ಸಿ ಕುಡಿಯೋ ಟೈಮ್. ಸಾನಿಯಾ, ಮಾಡಿದೇನೆ? ಈಗ ಮಾಡಾಕತ್ತೀಯ?
ಇನ್ನೂ ಮಾಡಾತೇನಿ.
ಲಸ್ಸಿ ಮಾಡಕತ್ತಾಳಂತ್ರಿ.
ಮಾಡಲಿ ಮಾಡಲಿ.
ವೇಟ್ ಮಾಡಾಕತ್ತೀರ ನೀವು?
ಹ್ಞೂ.
ನಾನು ವೇಟ್ ಮಾಡಾಕತ್ತೀನಿ. ನಮ್ಮ ಸಾನಿಯಾ ಒಟ್ಟು ಮನೆಗೆ ಇದ್ಲಂದ್ರೆ ಏನಾದರೂ ವೆರೈಟಿ ವೆರೈಟಿ ಮಾಡ್ತಿರ್ತಾಳ್ರಿ. ಇಲ್ಲ ಹಣ್ಣಿನ ಜ್ಯೂಸ್ ಆದ್ರೂ ಮಾಡ್ತಿರ್ತಾಳ. ಜಾಸ್ತಿ ಮಾಡೋದಂತ ಹೇಳಿದ್ರೆ ಆಕಿ ಲಸ್ಸಿನ ಮಾಡೋದ್ರಿ. ಲಸ್ಸಿ ಯಾಕಂದ್ರೆ ಆಕಿದೆ ಫೇವ್ರೇಟ್ ಅದ. ಅದಿಲ್ಲ ಸಾನಿಯಾ?
ಹ್ಞೂ.
ಐಸ್ ಕ್ಯೂಬ್ ಹಾಕಿ ಏನು?
ಈಗಲ್ಲ, ಲಾಸ್ಟ್.
ಹಾಂ, ಲಾಸ್ಟ್ ಹಾಕ್ತಿ. ಅದ್ರ ಗೋಡಂಬಿಲ್ಲ, ಖಾಲಿ ಆಗ್ಯಾವ. ಬಾದಾಮ್ ಅಷ್ಟ ಅದಾವ. ಇವನ್ ಹಾಕ್ಬೇಕಾಯ್ತು, ಸ್ವಲ್ಪ ನೆನೀತಿದ್ವು.
ಹ್ಞೂ.
ಕಸ್ತೂರಿ.
ಅದಾವೇನು?
ಹಾಂ, ಕಾಮ್ ಕಸ್ತೂರಿ ಬೀಜ.
ಎಲ್ಲದ?
ಅದ್ರ ಅದ್ರಾಗ ಮಸಾಲೆ ಡಬ್ಬಿ ಮಾಡಿ. ಲಸ್ಸಿ ರೆಡಿ ಆತ್ರಿ, ಲಸ್ಸಿ ಕುಡಿಯನ್ರಿ ಈಗ. ಸಾನಿಯಾ, ಏನು ಲಸ್ಸಿ ತುಂಬ ಬರೇ ಬಾದಾಮ ಆಮೇಲೆ ಗೋಡಂಬಿದ ತುರ್ದು ಹಾಕ್ಯಾನ?
ಗೊತ್ತಾಗ್ಬೇಕಲ್ಲ ನಾ ಮಾಡೇನಂತೇಳಿ.
ಹೌದನ? ಹ್ಞೂ ಹ್ಞೂ ಹ್ಞೂ
ನಂದು ಸೇಮ ಐತಿ.
ನಿಮ್ಮ ಪಪ್ಪಾಗ ಅಡ್ಗೆ ತುಂಬ ಕೊಟ್ಟು ನಂದು ಅರ್ಧ ಆಗೈತಲ್ಲ.
ನಿಂದು ಕಪ್ ದೊಡ್ಡದೈತಿ.
ಹ್ಞೂ.
ತಡಿ, ಹಂಗಂದು ಎಕ್ಸರ್ಸೈಸ್ ಮಾಡ್ತೇನೆ.
ಹ್ಞೂ, ಮಾಡಿ ಮಾಡ್ರಿ.
ಈಗ ನೋಡಿ ಹೆಂಗೆ ಕಾಣತೈತಿ.
ಮಸ್ತ್ ಕಾಣಕತ್ತೈತಿ.
ಹ್ಞೂ.
ಟೈಮು 3 ಗಂಟೆ ಆತು ರೀ. 3 ಗಂಟೆ ಆಯಿತು ಅಂತಂದು ಹೇಳಿದ್ರೆ ನಮ್ಮದು ಊಟ ಮಾಡೋ ಟೈಮ್ ರೀ. ಯಾಕಂದ್ರೆ ನಾವು 3 ಗಂಟೆಗೆ ಊಟ ಮಾಡ್ತೀವಿ ರೀ. ಒಂದೊಂದು ಸಲ ಹಿಂಗೆ ನಾವೇನಾದರೂ ವೀಡಿಯೋ ಮಾಡಾಕತ್ತಿದ್ವಿಪ್ಪ ಅಂತ ಹೇಳಿದ್ರೆ 4 ಗಂಟೆ 5 ಗಂಟೆ ಹಿಂಗೆ ಆಗ್ತಿತ್ತು. ಇವಾಗ ಅದಕ್ಕೆ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಒಂದು ವೀಡಿಯೋನ 2 ದಿನ ನಾವು ಮಾಡ್ಕೋಬೋದು ಆರಾಮಾಗಿ ಅಂಥೇಳಿ ನಾವು ಡಿಸೈಡ್ ಮಾಡಿದ್ವಿ. ಇವತ್ತು ಸ್ವಲ್ಪ ಮಾಡ್ಕೊತೀವಿ ಮತ್ತು ನಾಳೆ ಸ್ವಲ್ಪ ಮಾಡ್ಕೊತೀವಿ ರೀ. ಇವಾಗ ಊಟ ಮಾಡೋಣ ರೀ ಫಸ್ಟ್. ಟೈಮ್ ಆಯಿತು ಅಂತಂದು ಹೇಳಿದ್ರೆ ಹೊಟ್ಟೆ ಭಾಳ ಹಂಗೆ ಚುರುಗುಡಾಕತ್ಬಿಡ್ತೈತೆ ರೀ. ಸೊ ಹಂಗಾಗಿ ಊಟ ಮಾಡೋಣ ರೀ ಫಸ್ಟ್. ಊಟ ಮಾಡಿದ್ಮ್ಯಾಲೆ ಮತ್ತೆ ಕೇಳೋಣ ರೀ ನಮ್ಮ ಮನೆಯವ್ರಿಗೆ, ಈಗ ಇವತ್ತು ಮತ್ತೆ ಕಂಟಿನ್ಯೂ ಮಾಡೋದು ಅಥವಾ ನಾಳೆ ಮನ್ಯಾಗೆ ಇರ್ತಾರೆ ಹುಡುಗರು ಎಲ್ಲ, ಬೇಗ ಕೆಲಸ ಮುಗಿಸ್ಕೊಂಡು ನಾಳೆ ಕಂಟಿನ್ಯೂ ಮಾಡೋಣ ಅಂತ ಕೇಳ್ಕೊಂಡು ಮತ್ತು ನೋಡೋಣಂತ್ರಿ. ಬರ್ರಿ ಇವಾಗ ಊಟ ಮಾಡೋಣ. ತಮ್ಮನ್ನ, ನಿಂದು ಊಟ ಆತಾ? ಮಾಡಿದೆ?
ಹಾಂ, ನಾನು ನೋಡತ್ನಿ.
ಹ್ಞೂ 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 ರೀ.
ಹಾಂ.
ಏನು ನಮ್ಮದು ವೀಡಿಯೋ ಬಂತ?
ಹ್ಞೂ.
ಬರ್ರಿ ಊಟ ಮಾಡೋಣ ನಾವು.
ತಗೊಂಬಿಡೋಣ.
ಹ್ಞೂ.
ನೋಡಿ ಸಾನೆ ತಮನ್ನ.
ತಮನ್ನ ಊಟ ಮಾಡ್ಯಾಳ ಅಂತ ಸಾನಿಯಾ ಊಟ ಮಾಡಿ ತಳಗ ಹೋಗ್ಯಾಳ ಅವ್ರ ಪುಪ್ಪವ್ರ ಮನೆಗೆ.
ಹ್ಞೂ.
ನಾವು ಈಗ ನಮ್ಮ ಬ್ಲಾಗ್ ನೋಡ್ಕೊಂತ ಊಟ ಮಾಡೋಣ ಬರ್ರಿ.
ನೋಡಿ.
ಇವತ್ತು ಮಧ್ಯಾಹ್ನ ಊಟದ ಒಳಗೆ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಪಾಪಡೆ.
ಹಾಂ.
Thank you, thank you, thank you. ಮಸ್ತ್ ಆಗೈತಲ್ಲ?
ಸತ್ಯನಾರಾಯಣ ಪೂಜೆ ಮಾಡ್ತೇನೆ.
ಸತ್ಯನಾರಾಯಣ.
ಜೈರಾನ್ಗಿಂತ ನಸ್ರಿನ್ ಸೂಪರ್, ನಸ್ರಿನ್ಗಿಂತ ಜೈರಾ ಸೂಪರ್.
ಏನು ಹಾಕಿರಲಿಲ್ಲ ಅಂದ್ರೆ ಎಷ್ಟೋ ಸಿಂಪಲ್ ರೆಡಿ ಮಸ್ತ್ ಆಗಿರ, ಭಾರಿ.
ಎಲ್ಲ ಹಾಕೊಂಡೈತೆ.
ಇಲ್ಲ ನೋಡ್ತೈತಿ, ಒಂದೊಂದು ಗುಲಾಬಿ ಹೂವು.
ನೋಡ್ತೇನೆ ನೋಡ್ತೇನೆ. ಅಮ್ಮ ನೋಡ್ರಿ ಹೆಂಗೆ. ಅಮ್ಮ ಹಾಯ್ ಹಾಯ್. कहाँ जा रहे? दुकान जा रहे हैं? कहाँ जा रहे? ನಸನ ನಿಮ್ಮಿಬ್ಬರಿಗಿನ್ನ ನಮ್ಮ ಅಕ್ಕ ನೋಡ ಇಲ್ಲಿ ಮಸ್ತ್
ಸೂಪರ್ ಡೂಪರೇ.
ಬಾರಿ. ಬಾಬಾ ಇದಕ್ಕೆ ಹೋಗ್ಯಾರ ಊರಿಗೆ? ಇನ್ನು ಅಷ್ಟ ಹೊಂಟ್ರನ?
ಅವ್ರ ಸ್ಟೇಷನ್ದಾಗ ಪೂಜೆ ಐತಂತ.
ಹೋಗಿ ಬರ್ರಿ, ಹೋಗಿ ಬರ್ರಿ. ಹಾಯ್. ಗುಲಾಬಿ ಮಸ್ತ್ ಆಗ್ಯಾವ ಬಿಡು ಇವ್ರು.
ಸೋನಿ.
ಏ ಹೀರಾ.
ಅರ್ಧ ಕಟ್ ಮಾಡ್ತಿದ್ದೆ.
ಕೈಲಿ ಹೆಸನ ನಾನು ತವ್ರ ಮನೆ ಹೊಂಟೀನಿ.
ಹೋದಲ್ಲಿ.
ಕರೆಯಕ್ ಬರಕತ್ತಾರ ಈಗ. ತವ್ರ ಮನೇಲಿ ಹೋಗಿ ನಾನು ನಿಮ್ ಚಾಚಾ ಕರೆಯಕ್ ಬರಕತ್ತಾರ, ಆ ಚೀಲ ಹಿಡ್ಕೊಂಡು.
ತವ್ರ ಮನೆಗೆ ನಮ್ ಚಾಚಾ ಕರಕ್ ಬರತ್ತಾರ? ಏನ್ ನಿಮ್ ತವ್ರ ಮನೆಗ್ ಬರತ್ತಾರ?
ನಾ ಹೋಗೇನಿ. ಇಲ್ಲ ಇಲ್ಲ.
ತವ್ರ ಮನ್ಯಾಗ ಅದಿ ನೀನು?
ಹ್ಮ್. ನಿಮ್ ಚಾಚಾ ಕರೆಯಕ್ ಬರ್ತಾರಂತ ಹೋಗಿ.
ಗಂಡನ ಮನೆಗೆ ಹೋಗಾಕ ಕರೆಕ್ತಾರ ನಿನಗ. ಆಯ್ತು ನೋಡು, ಬರ್ರಿ, ಹಬ್ಬಕ್ ಬರ್ರಿ ಹಂಗಂದ್ರ.
ಹ್ಯಾಂಡ್ಸಮ್ ಬಾಯ್ ಮುನ್ನ ಏನ್ ಮಿಂಚಾಗತ್ತೆ ಅಲ್ಲ ಫುಲ್. ನೀನು ಹೊಂಟೇನ್ ಪೂಜಾಕ? ಹೋಯ್ ಬಾ, ಹೋಯ್ ಬಾಪ, ಬೇಡ್ಕೊಂಬ ಚಂದಾಗಿ, ಎಲ್ಲಾರು ಒಳ್ಳೇದ್ ಮಾಡ್ಲಂತೇಳಿ.
ನಮ್ಮೂರ ಹೆಣ್ಣ
ಏ, ಹೇಳ್ರಿ ಒಂದ್ ಅಂತ ಸೀರೆ ಉಟ್ಕೊಂಡಿರಿ.
ನೀ ಯೂಟ್ಯೂಬ್ ತೆಗೆದ್ರೆ ನಮ್ಮ ಎಲ್ಲಾ ಪದಗಳು ಬರಲ್ಲ.
ಇಲ್ ತಗ, ಬರ್ಲಿಲ್ಲ ನೋಡ್ ಕಲ್ಕೊಂತಾರ.
ಮುಂದೆ ಬರ್ಲಿ, ನೋಡ್ತಾರ ಮಂದಿ ಮುಂದೆ.
ಹೇಳ ನಮ್ಮ ನೀರ್ ಹೇಳದ್ಮ, ಆಕೆ ಬರೋದಿಲ್ಲ ಅಂತ.
ಸೋ ಅಂತ ನೋಡ, ಇದು ಬರುವಲ್ದ ಹಾಡು. ಜೈರಿ ಹಾಡತ್ತ ನೋಡ.
ಇಲ್ ತಗ, ಈಗ ಇಲ್ಲ ಸೋ ಅಂತ.
ಅಲ್ಲ, ಹೊಟ್ಟಿ ತುಂಬಿ ಬಿರಿಯಾನಿ ಜಡತ್ ಬಂದಾಳ ಈಗ ಸ್ಟೇಷನ್ಯಾಗ, ಮತ್ತೆ ಹಾಗೆ ಸೋ ಆಗ್ಬಿಡ್ತಾಯ ಸೋ ಅಂದ್ರ.
ಚಲೋ ಆಗೈತೆ ಅಡಿಗೆ.
ಏನ್ ರೆಸ್ಪೆಕ್ಟ್, ಏನ್ ಅಡಿಗೆ ಎಲ್ಲ.
ಬಂದ್ರೆ ಬಂದು ಬರ್ತಾವ.
ಹೌದು, ಮತ್ತ ವರ್ಷಕ್ಕೊಂದರ ಮಾಡ್ತಾರ ಮಸ್ತ್.
ಚಾಚಿಯರ್ನ ಬಿಟ್ಟು ಹೋಗ್ಯಾರಲ್ಲೇ.
ನಮ್ದು ಇವತ್ ನಾವು ಬಿಸಿ.
ನಾನೇನಾದ್ರೂ ನಮ್ ಗ್ಯಾಂಗ್ ಕರ್ಕೊಂಡ್ ಹೋಗಿದ್ನಂದ್ರ.
ಅಲ್ಲ, ಇವತ್ ನಾವು ಬಿಸಿ, ಶನಿವಾರ ಆಯ್ತಾ ನೋಡ್ತಿಲ್ಲ, ನಮ್ದು ವಿಡಿಯೋ ಮಾಡೋದಿರ್ತದೆ.
ಕಟ್ ಕರ್ದು.
ನಾನೀಗ ನಮ್ಮ ದಾದಿ ನೋಡಕ ತೆಳಗೊಂಟೇನಿ.
ಫೈನಲಿ ನೋಡ್ರಿ, ಇವಾಗ ನಾನು, ಸಾನಿಯಾ, ತಮ್ಮನ್ನ, ನಮ್ಮ ಮನೆಯವರು, ಆಮೇಲೆ ನಮ್ಮ ಚಾಚಿಯವರು ಎಲ್ಲರೂ ಕೂಡಿ ಈಗ ನಾವು ತಳಗೆ ಹೊಂಟೀವಿ ರೀ. ಯಾಕಂದ್ರೆ ನಿನ್ನೆ ನಾನು ನಂದು ಪಿರ್ಕಿ ಮಾಡಕ್ಕೆ ಕೊಟ್ಟು ಬಂದಿದ್ನಲ್ರಿ, ಅದು ಹೋಗಿ ಇಸ್ಕೊಂಬರಕ್ಕೆ ಹೊಂಟೀವಿ ನೋಡ್ರಿ ನಾವು. ಅವರು ನಮ್ಮ ಚಾಚಿಯವರು, ಅಮ್ಮಾರ, ಅಮ್ಮ ಅಂಗಡಿ ಹಚ್ಚಾರೆಲ್ಲ ಗೊತ್ತಿಲ್ಲ ರೀ. ಮನೆಗಿದ್ನಂದ್ರೆ ಅಮ್ಮಾರನ್ನ ಅದನ್ನು ಮಾತಾಡ್ಸ್ಕೊಂಡು ಬರನ್ರಿ. ಇವಾಗ ಟ್ರೈನ್ ಹೊಂಟ್ರಿ.
ನನಗಲೆ ಚೌರಿ.
ಹಾಂ.
ನನಗಲೆ ಚೌರಿ.
ಹ್ಞೂ.
ತಮನ್ನಾಗೇನಂತ?
ಚೌರಿ ಅಂತ.
ಚೌರಿ ಅಂತ ನೋಡ್ಬೆ.
ಚೌರಿ ಹಾಕೊಂಡ್ ಏನ್ ಮಾಡ್ತಿ? ನಡಿ ನಡಿ.
ಹೊಸ ರೋಡ್ ಆಗೈತಿ.
ಅದ ಇದ್ರ ಮ್ಯಾಲ ಡಂಬರ್ ಹಾಕ್ಬಿಟ್ರೆ ಫುಲ್ ಡಂಬರ್ ರೋಡ್ ಕಂಪ್ಲೀಟ್ ನೋಡ್ರಿ.
ಇದಾಗ ಕಾಂಕ್ರೀಟ್ ಆಗ್ಯಾರ.
ಪೂರ ಏಕ ಹಾಕ್ಯಾರೇನ?
ಒಲ್ಲಿ ಏಕ.
ಇಲ್ಲಿಂತ್ರ ಏಕ ಹಾಕ್ಯಾರ ಅದ. ಅಲ್ಲಿದ್ದ ಹಿಡ್ದು ಅಲ್ಲಿ ಮಠ ನೋಡ್ರಿ, ಏಕ ಕಾಂಕ್ರೀಟ್ ರೋಡ್.
ರೋಡ್ ನೋಡಿದ್ರೆ ಸಿಕ್ಕಾಪಟ್ಟೆ ಅಗಲೈತಿ. ಇಲ್ಲಿ ಗಾಡಿ ನೋಡಿದ್ರೆ ಹೆಚ್ಚಿಗೆ ಬರಂಗಿಲ್ಲ.
ಏಯ್ ಬರ್ತಾವ್ರಿ ರೋಡ್ ಆದ್ಮೇಲೆ.
ಅಂತಾನ ಗಾಡಿ ಬರಂಗಿಲ್ಲ ಇಲ್ಲಿ.
ಈ ಬಸ್ ಅಡ್ಡಾಡ್ತಾವು, ಇನ್ನು ರೋಡ್ ಆತಂದ್ರ ಚಲೋ ಆಕಾವು ಇನ್ನು.
ಬಸ್ ಅಂದ್ರೆ ನಾ ಹಿಂಗ ಆತಿ ನೋಡಿ ಇಲ್ಲಿ, ಹಿಂಗ ಉದ್ದಕ್ಕ.
ಹಿಂಗ ಉದ್ದಕ್ಕ?
ಹಾ ಮತ್ತೆ.
ನಾ ಹಿಂಗ ಹೇಳಕತ್ತಾರ ಅಂತ ಮಾಡೀನಿ ನೋಡ್ರಿ. ಅಯ್ಯ ಅಯ್ಯ.
ಯಾಕ?
ನಾ ಜರ್ದ ಬಿಟ್ಟಲ್ಲೇ. ಈಗ ನೋಡ್ರಿ, ನಾವು ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರೆ ಸಾಯಿನಗರದ ಒಂದು ಗ್ಯಾಲರಿ ಐತ್ರಿ. ಅಂದ್ರೆ ಫೌಂಡೇಶನ್ ಆಮೇಲೆ ಎಲ್ಲ ಸಿಗ್ತಾವ್ರಿ ಇಲ್ಲಿ. ಇಲ್ಲೇ ಬಂದಿರಿ ಈಗ ತೊಗೊಳಕತ್ತೀರಿ ಏನೇನ ನೋಡೋಣ್ರಿ. ಏನು ಬೇಕು ಸಾನಿ? ಹಾಂ ಸಾನಿ, ಏನು ಬೇಕಾ?
ಎರಡು ಕೊಡ್ರಿ.
ಎಲ್ಲದವು? ಅಲ್ಲದವಲ್ಲ ಅವ ಅವ ತಗೋ ಅಂತಂದು ಅವ್ರು ರಿಂಗ್ ತಗೋ ಅಂತ ಹೇಳಿದ್ರೆ ರಿಂಗ್ ತಂದು ಬರ್ಲೇನಾಗತ್ತಿ.
ಚೇಂಜ್ ಇಲ್ಲ ರೀ.
ಇಲ್ಲಿ ನೋಡ್ರಿ, ಈಗ ನಾವು ಅಮ್ಮನ ಅಂಗಡಿಗೆ ಬಂದಿದ್ದೀವಿ ರೀ. ಅಮ್ಮ ನೋಡ್ರಿ ಬಂದು ಎಲ್ಲರಿಗೆ ಕಮಿಷನ್, ಎಲ್ಲಾರು ಕಮಿಷನ್ ಏನಮ್ಮ?
10 ರೂಪಾಯಿ ತಗೋಬೇ.
ಹ್ಞೂ ರೀ, ಹೌದ್ರಿ, ತಗೋರಿ. ಅದು ನಿಮ್ಮದಗ ಸ್ಪೆಷಲ್ ರೀ, ದೊಡ್ಡ ಗಂಟೆ. ನೀವು ಬಂದ್ಬಿಡಮ್ಮ, ಹೋಗ್ಬಿಡನ್ರಿ, ಮಳೆ ಬರತತ್ರಿ. ಅಲ್ಲ ಅವ್ನು ತಗೊಂಡ್ ಹೋಗ್ಬಿಡ್ತೀವಿ ಬರ್ರಿ, ಎಲ್ಲಾರು ಕೈಯಾಗ ಒಂದ್ ಹಿಡ್ಕೊಂಡ್. ಹಾ ನೋಡೋಕೆ ತಡ್ರಿ, ನಾವು ಅಲ್ಲಿ ಅಂಗಡ್ಯಾಗ ಒಂದಿಷ್ಟು ಕುತ್ಕೊಂಡ್ ಬಿಟ್ರಿ ನಾವು.
ಈಗ ನಾವು ಅಮ್ಮನ ಅಂಗಡಿಲಿಂತ್ರ ಮನೆಗೆ ಬಂದ್ವಿ ರೀ. ಮನೆಗೆ ಬಂದ ತಕ್ಷಣ ಇಲ್ಲಿ ನಮ್ಮ ಅಕ್ಕಾರ ಸೀರೆ ತೊಗೊಂಬಂದಿದ್ರಲ್ರಿ, ಮತ್ತು ಬೇರೆ ಬೇರೆ ಸೀರೆ ತೊಗೊಂಬಂದಿದ್ರಂತ್ರಿ. ಹಾಗಾಗಿ ಸೀರೆ ನೋಡಿ ಹೋದ್ರಾತು ಅಂಥೇಳಿ ನಾನು ಚಾಚಿ ಎಲ್ಲರೂ ಬಂದ್ವಿ. ಚಾಚಿ ನೋಡತ್ತಾರ ಸೀರೆ, ಇವು ಕಾಟನ್ ಸೀರೆ ರೀ, ಕೈಯಾಗ ಹಿಡ್ದರವು ಮಸ್ತ್ ಅದಾವ್ರಿ ಸೀರೆ ಅಂತೂ, ಒಂದಕ್ಕಿಂತ ಒಂದು ಚಲೋ ಅದಾವ್ರಿ. ಕಾಟನ್ ಸೀರೆ ಅಂತೂ ಸೂಪರ್ ಅದಾವ್ರಿಪ್ಪ, ಏನು ಉಬ್ಬಂಗಿಲ್ಲ ಏನಿಲ್ಲ, ಅಷ್ಟು ಮೆತ್ತಗದಾವ ನೋಡ್ರಿ. ಮತ್ತು ಬೇರೆ ಬೇರೆನೂ ತೊಗೊಂಬಂದಾರೆ ಸೀರೆನ. ಆಲ್ಮೋಸ್ಟ್ ಎಲ್ಲ ಸೀರೆನೂ ಭಾಳ ಸೂಪರ್ ಅದಾವ್ರಿ, ಒಂದು ಎಡ ಅದಾವ ಅನ್ನಂಗಿಲ್ಲ ನೋಡ್ರಿ, ಅಷ್ಟು ಮಸ್ತ್ ಅದಾವ. ನೋಡಿದ್ರೆ ಅಷ್ಟು ಖುಷಿ ಆಗ್ತತ್ರಿ ಅವು ಸೀರೆನ. ಅದೇನು ರೀ ಕಾಟನ್ ಸೀರೆ ತೊಗೋಬೇಕನ್ನತ್ತೀನಿ ರೀ ನಾನು, ತೊಗೊತೀನಿ ರೀ, ಮುಂದಿನ ತಿಂಗಳು ತೊಗೊತೀನಿ ರೀ. ಡೈಲಿ ಯೂಸಿಗೆ ಮಸ್ತ್ ಆಕಾವ್ರಿ ಇವು.
ನಾವು ತಳಗೆ ಹೋಗಿ ಬರ್ಬೇಕಂತ ಹೇಳಿದ್ರೆ ಟೈಮು 9:30 ಆತ್ರಿ. ಏನು ಊಟ ಮಾಡನ್ರೆ? ಏನದ?
ಚೋರಿ.
ನೋಡ್ರಿ,
ನನ್ ಕೂದ್ಲು ಬಂದ ಇವತ್ತ.
ತಳಗ ಅಷ್ಟು ಪಟಾಕ್ಸಿ ಹಾರ್ಸಕತ್ತಾರಿ. ಈಕಿ ಪಟಾಕ್ಸಿಗೆ ಅಷ್ಟು ಹೆದರ್ತಾಳ್ರಿ. ಆದ್ರೆ ಇವತ್ತು ನಮ್ಮ ಜೋಡಿ ತಳಗ ಯಾಕೆ ಬಂದಿದ್ಲ ಅಂತ ಹೇಳಿದ್ರೆ ಈ ಚೌರಿ ತೊಗೊಂಬರಕ ಬಂದಿದ್ಲು ನೋಡ್ರಿ ಈಕಿ, ಅಷ್ಟು ಹೆದರ್ಕೊಂತ ಹೆದರ್ಕೊಂತ.
ನಾ ಒಬ್ಬಾಕಿ ಹುಡುಗಿಂದ ವ್ಲಾಗ್ ನೋಡ್ತೀನಿ. ಆಕಿ ಚೋರಿ ಹಾಕೊಂಡಿದ್ಲ, ಅದಕ್ಕೆ ನಾನು ನೋಡಿ ಆಕಿನ ಚೋರಿ ನಾನು ಹಾಕೊಂಡೇನಿ.
ಅಕ್ಕಿ ಚೌರಿ ಹಾಕೊಂಡೆ ನೀನು?
ಏ ಇಲ್ಲ, ನನ್ ಚೋರಿ ನಾ ಹಾಕೊಂಡೇನಿ, ಅಕ್ಕಿನ ಚೋರಿ ಆಕಿ ಹಾಕೊಂಡಾಳ.
ಇದು ನಮ್ಮ ತಳಗಿನ ಮನ್ಯಾಗ ನನ್ನ ಟ್ರೆಜರ್ ಒಳಗಿದ್ದು ರೀ. ನಾ ಸಾನಿಯಾ ಮತ್ತು ತಮ್ಮನ್ನ ಡ್ಯಾನ್ಸಿಗೆ ಅದೆಲ್ಲ ಸೇರ್ತಿದ್ರಲ್ರಿ ಅಲ್ಲಿ ಗಾಯತ್ರಿ ಸ್ಕೂಲಾಗಿದ್ದಾಗ, ಅವ ತೊಗೊಂಡಿದ್ವು ರೀ. ಈಕಿ ಒಂದು ತೊಗೊಂಡಿದ್ದೆ, ಸಾನಿಯಾಗ ಒಂದು ತೊಗೊಂಡಿದ್ದೆ.
ನನಗೆ ಯಾವಾಗ ತಗೊಂಡಿದ್ದೆ? ನಾ ಹಾಕೊಂಡೇ ಇಲ್ಲ.
ಹಂಗ ತೊಗೊಂಡು ಇಟ್ಕೊಂಡಿದ್ದೆ, ಆದ್ರೆ ನೀನು ಹಾಕೋಂಥ ಪೊಸಿಷನ್ ಬಂದಿದ್ದಿಲ್ಲ.
ನಿಮ್ಮ ಮಮ್ಮಿ ಕೂದ್ಲ ಸಣ್ಣ ಇದ್ದು ಹಿಂಗ ಅದೇ ತೊಗೊಂಡಿಲ್ಲಕ್ಕಿ, ಹೌದಲ್ಲ?
ನೋಡಿಲ್ಲ, ನನ್ ಕೂದ್ಲ ದೊಡ್ಡ ಬಂದವ್.
ಅದ್ರಲ್ಲಿ ಗೊತ್ತಾಕತ್ ನೋಡಿ, ಇಲ್ಲಿ ಇಲ್ಲಿ ಗೊತ್ತಾಕತ್.
ಹಿಂತಿರುಗ ಬಿಡೋದನ್ ಚೋಟಿ. ವಾವ್.
ಏ ಬಿಡು ಪಪ್ಪ, ಹುಚ್ಚಿಗಿಚ್ಚೈತದು ಮತ್ತೆ.
ಓಮ್ಮ.
ನೀ ಅರ್ಬಿಗೆ ಒಗ್ಯಾಕತ್ತಿ?
ಶಾಲೆ ಅರಿಬಿ ಅವೆಲ್ಲ ಇದ್ವಲ್ಲ ನೀವು, ಮತ್ತು ನಾಳೆ ಸೋಮವಾರ ನಿಮಗೆ ಬೇಕಲ್ಲ ಸ್ಕೂಲ್ ಡ್ರೆಸ್. ಮತ್ತು ಈಗ ನಾವು ವಿಡಿಯೋ ಮಾಡಕತ್ತೀನಂತ ಸಂಜೆ ಮಟ್ಟ ಆಗ್ಬಿಡ್ತದ ಅದ. ಮತ್ತು ಅವ್ನು ಯಾವಾಗ ಹೋಗಿಲ್ಲಿ, ಮತ್ತು ಇವತ್ತು ಮಳೆನೂ ಬರಕತ್ತತ್ವ ಇವತ್ತು ಬೆಳಗ್ಗೆ ಎದ್ದ. ಮತ್ತು ಲಗು ಆರಂಗಿಲ್ಲ, ಅದಕ್ಕೆ ಅವ್ನು ಫಸ್ಟ್ ಎಲ್ಲ ಒಗದು ಹಾಕ್ತೇನೆ. ನೀನು ಸ್ವಲ್ಪ ನಾಷ್ಟಕ್ಕೆ ಏನಾದ್ರು ಮಾಡ್ಬಿಡ.
ಪಲಾವ್ ಮಾಡ್ತೇನೆ ತಗೋ.
ಪಲಾವ್ ಮಾಡ್ತಿ? ಯಾಕಂದ್ರೆ ವಟಾಣಿ ಬೀನ್ಸ್ ಎಲ್ಲ ಅದಾವ ನೋಡಿ, ಅವನ್ನೆಲ್ಲ ಹೆಚ್ಚಾಕಿ ಮಾಡ್ಬಿಡ. ನಾ ಇಷ್ಟು ಅರ್ಬಿ ಒಗದು ಹಾಕಿ ಬರ್ತೀನಿ. ಚಾ ಮಾಡಿ ಏನು ಸಾನೆ? ಸ್ವಲ್ಪ ಕೊಡು ಚಾ ನನಗೆ. ಎಲ್ಲ ತರಕಾರಿ ಮಸಾಲೆ ಹಾಕಿದೆ.
ಹಾಂ.
ಮಸ್ತ್ ವಾಸನೆ ಬರತತ್ ನೋಡು.
ಹೌದು.
ಈಗೇನು ಅಕ್ಕಿ ತಕ್ಕೊಡ್ಲವು ಚಲೋ?
ಹಾಂ.
ಯಾಕಂದ್ರೆ ಪಲಾವ್ ಮಾಡಿ ಚಲೋ ಆತ್ ಸಾನಿಯಾ ನೀನು. ಅವ ಅಂಟಿಯರ್ದು ಇದೇ ಐತಿ ತಾಟ ಮತ್ತು ಬಟ್ಲ. ಮೊನ್ನೆ ಗಣೇಶನ ಹಬ್ಬ ಪ್ರಸಾದ ಕೊಟ್ಟು ಕಳ್ಸಿದ್ದೆ. ಖಾಲಿ ತಾಟ್ ಹಂಗೆ ಕೊಡಬಾರ್ದ, ಸ್ವಲ್ಪ ಪಲಾವ್ ಚಟ್ನಿ ಹಾಕಿ ಕೊಟ್ಬಿಡಣ, ಹೌದಿಲ್ಲ?
ಮಮ್ಮಿ.
ಓ.
ಇವತ್ತೇನು ಇವತ್ತು ಸ್ಪೆಷಲ್ ಅಡ್ಗೆ?
ಅಡ್ಗೆ ಇವತ್ತು ನಾ ಏನು ಮಾಡಿಲ್ಲ, ದೀದಿ ಮಾಡ್ಯಾಳ ಇವತ್ತು ಪಲಾವು. ಆಮೇಲೆ ಈಗ ಚಟ್ನಿ ನಾ ಮಾಡಾಕತ್ತೀನಿ. ಈಗ ಪಲಾವು ಚಟ್ನಿ ನೋಡಿ ಇವತ್ತು.
ಹೌದಾ? ಊಟಕ್ಕೇನು ಇವತ್ತು?
ಊಟಕ್ಕೆ ನಾಷ್ಟಕ್ಕೆ ಎರಡಕ್ಕೆ.
ಯಾ, ಮಧ್ಯಾಹ್ನನೂ ಅದೇನ, ರಾತ್ರಿನೂ ಅದೇನ?
ರಾತ್ರಿ ಅಲ್ಲ, ರಾತ್ರಿ ಮತ್ತೆ ಬೇರೆ ಮಾಡೋದು.
ಹಾಂ, ಅನ್ನ ಸಾರು. ಏನು ಮಮ್ಮಿ?
ಈಗ ಬೆಳಿಗ್ಗೆ ದೀದಿ ಮಾಡ್ಯಾಳ, ರಾತ್ರಿ ನೀ ಮಾಡುವಂತ ಅಡ್ಗೆ.
ನಾ ಮಾಡಂಗಿಲ್ಲ. ಇಲ್ಲಿ ನೋಡ್ರಿ, ಈಗ ಚಟ್ನಿ ರೆಡಿ ಆಯ್ತು ನೋಡ್ರಿ ಈಗ.
ತಮ್ಮನ, ಅಲ್ಲಿ ಆಕಳ ನೋಡಿ ಎಷ್ಟು ಚಂದ ಕಟ್ಯಾರ.
ಎಲ್ಲಿ?
ಅಲ್ಲಿ ನೋಡಲ್ಲಿ ಕಾಣಕತ್ತಾವಲ್ಲ ಅಲ್ಲಿ, ಮೂರು ದೊಡ್ಡವು ಎರಡು ಸಣ್ಣವು, ಎಷ್ಟು ಮಸ್ತ್ ನಿಂತಾವ ನೋಡು ಅಲ್ಲ?
ಅಲ್ಲೊಂದು ಮಕ್ಕ ಮಾಡ್ಕೊಂಡು ನಿಂತೈತಿ, ಏನಾರ ಜಗಳ ಮಾಡ್ಬ ನೋಡ್ಬೋದು. ಮಮ್ಮಿ ನೋಡ್ ನನ್ ಜಡಿ.
ಏ ನಿಂದ ಬಿಚ್ಚಕ್ ಹೋಗ್ಬೇಡ ನೀನು, ಹಂಗ ಹಾಕೊಂಡ್ರ ನೀನು.
ಬಿಚ್ಚಿ ನಾನು. ನಾ ಯಾವಾಗ ಬಿಚ್ತೇನೆ ಹೇಳ? ನಾಳೆ ಸ್ಕೂಲ್ ಐತಲ್ಲ, ಅವಾಗ ಬಿಚ್ಚ ಹೋಗ್ತೀನಿ.
ಇವು ಇಡ್ಲಿ ನೋಡ್ರಿ, ನಿನ್ನ ರಾತ್ರಿ ಮಳೆ ಬಂದು ಎಲ್ಲ ತೊಯ್ದು ಬಿಟ್ಟವ್ರಿ ಇವು. ಇಲ್ಲಾಂದ್ರೆ ನಾನು ಎಚ್ಚರಿದ್ದಿತ್ತಂದ್ರೆ ಸ್ವಲ್ಪ ಒಳಗೆ ಇಟ್ಕೊಂಡ್ಬಿಡ್ತಿದ್ದೆ ನಾನು, ಇವನ್ನ ಹೊರಗೆ ಇಡ್ತಿದ್ದಿಲ್ಲ ರೀ ನಾನು. ಯಾಕಂದ್ರೆ ಇವು ಡೈಲಿ ನಮಗೆ ಎರಡು ಟೈಮ್ ಬೇಕಾ ಬೇಕಾ ರೀ, ಬೆಳಿಗ್ಗೆ ಮತ್ತು ಮುರ ಸಂಜೆಗೆ ಶಿರಾಕ್ ಹಚ್ತೀವಲ್ಲ ರೀ, ಲೋಬನ್ನ ಹಾಕಕ್ಕೆ ನಮಗೆ ಬೇಕಾ ರೀ ಇವು ಇಡ್ಲಿ. ಅದು ಇವು ನಮ್ಮ ಅಕ್ಕ ಕೊಟ್ಟಿದ್ದಂತೆ ಇಷ್ಟ ಅದ ರೀ. ಮತ್ತು ಈಗ ಇವು ಆದವು ಅಂದ್ರೆ ಫಜೀತೈತೆ ನೋಡ್ರಿ ನಮ್ದು. ಮತ್ತು ನಮ್ದು ಒಲಿ ಇತ್ತಂದ್ರೆ ಏನು ಅನ್ಸಂಗಿಲ್ಲ ರೀ, ಇಲ್ಲಾಂದ್ರೆ ನೋಡ್ರಿ ಬೇಜಾರು. ಇದು ನಮ್ಮದು ಕರೆ ತುಳಸಿ ನೋಡ್ರಿ, ಇದು ಕರೆ ತುಳಸಿ ಕೆಮ್ಮದ ಆತಪ್ಪ ಅಂತ ಹೇಳಿದ್ರೆ ಇದ್ರ ಜೋಡಿ ದಿನ ಬೆಳಿಗ್ಗೆದ್ದು ಹಾಳು ಹೊಟ್ಟಿಗೆ ನಮ್ಮ ಅಕ್ಕ ತಕ್ಕೊಂಡು ಉಪ್ಪು ಮತ್ತು ಒಂದೆರಡು ಎಲೆ ತುಳಸಿ ಎಲೆ ತಿಂತಾರೆ. ಅಂದ್ರೆ ಕೆಮ್ಮು ಹಿಂದಕ್ಕೆ ಸರಿತೈತಿ ಅಂಥೇಳಿ ಇದು ಭಾಳ ಚಲೋ ರೀ. ಇದು ಕಫ ಆತಂದ್ರೆ ಹುಡುಗರಿಗೆ ಇದ್ರದ್ದು ರಸ ಕುಡಿಸ್ತಾರೆ. ನಮ್ಮ ತಮ್ಮನಾಗಂತೂ ಜಗ್ಗು ಕುಡಿಸಿದ್ವಿ ರೀ ನಾವು ಇದನ್ನು ಸಣ್ಣಕ್ಕಿದ್ದಾಗ. ಆಕಿ ಬರೇ ಕಫ ಆಗೋದ್ರಿ ಇದು. ನಮ್ಮ ಚಾಚಿಯರು ಅವಾಗ ಸೀಟಿನ ಮನೆ ಇತ್ತು ರೀ, ಅವ್ರ ಮನೆ ಕಡೆ ಹಾಕಿದ್ರು ಇದನ್ನೆಲ್ಲ. ದಿನ ಹರ್ಕೊಂಬಂದು ಹರ್ಕೊಂಬಂದು ಕೊಡೋರು ಅವ್ರಂತ್ರ ತಗೋರಿ ಅಂತಂದು ಹೇಳಿ. ಆಮೇಲೆ ಬಿಳೇದನ ಐತಿ, ಕರಿಯದನ ಐತಿ ನೋಡಿರಿ. ಅರ್ಬಿ ಬೆಳಗ್ಗೆ ಎಲ್ಲ ಉಗಿದು ಹಾಕಿದ್ದು ಭಾಳ ಚಲೋ ಮಾಡಿದ್ರು ನಾನು ನೋಡಿರಿ. ಮಸ್ತ್ ಎಲ್ಲ ಒಣಗೇ ಬಿಟ್ಟು ರೀ ಅರಿಬಿ ನಮ್ಮವೆಲ್ಲ. ಇಲ್ಲಾಂದ್ರೆ ಮರು ಸಂಜೆ ಆತಂದ್ರೆ ಮಳೆ ಒಂದು ಸ್ಟಾರ್ಟ್ ಆಗ್ಬಿಡ್ತೈತಿ, ಯಾವ ಟೈಮ್ ಬರ್ತೈತೆ ಗೊತ್ತನಾಗಲ್ತು ಇದು ಮಳೆ. ಇದು ಯಾವುದೋ ಮೊನ್ನೆ 30ನೇ ತಾರೀಕಿಗೆ ಕುಡಿಯತ್ರಿ ಇದು ಹುಬ್ಬಿ ಮಳೆ. ಶನಿವಾರ ನಿನ್ನೆ ಅಲ್ರಿ, ಹಾಂ ನಿನ್ನೆ ಕುಡಿಯತ್ರಿ. ಮತ್ತು ಇದು ಬೇರೆ ಹಾಗಾಗಿ ಇದು ಸಂಜೆ ಬಿಸಿಲು ಕಾದು ಕಾದು ಮತ್ತೆ ಮಳೆ ಬರತೈತ್ರಿ ಸಂಜೆ ಮುಂದೆ. ಈಗೆಲ್ಲ ಒಣಗೇ ಬಿಟ್ಟು ಒಂದಿಷ್ಟು ಒಣಗಿದ್ವು ಅಂದ್ರೆ ಇನ್ನೂ ಸ್ವಲ್ಪ ಸ್ಕರ್ಟ್ ಅವೆಲ್ಲ ಮಡ್ಚಿಟ್ಬಿಡ್ತೀನಿ ರೀ ಒಳಗೆ. ಹಾಂ ರೆಡಿ.
ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣಂತ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.